ಎಷ್ಟು ಹೊತ್ತಿಗೆ ನೋಡ್ಲಿ ಇವನ್ ಕೈಲೊಂದು ಪುಸ್ತಕ, ಅದನ್ನ ಬಿಟ್ಟು ಒಂದು ವ್ಯವಹಾರವೇ ಇಲ್ಲ ನೋಡಿ ಸ್ವಾಮಿ.
ಹಾ. ಅಲ್ಲ.
ಒಂದ್ ಜಾತಿ ಪುಸ್ತಕದ ಹುಳುವಾಗ್ಬಿಟ್ಟಿದ್ದಾನೆ ಅವ ಅಂತ. ಸ್ವಲ್ಪ ಎಚ್ಚರ ಮಾಡ್ಬೇಕು ನೋಡುವ.
ಲಕ್ಷ ಎಷ್ಟೊತ್ತಿಗೆ ಬಂದ್ಯಾ?
ಲಕ್ಷ ಈಗಲೇ ಬಂದ, ಗೊತ್ತಾಗ್ಲಿಲ್ವಾ?
ಯಾಕೆ ಬಂದೆ? ಇಲ್ಲ.
ಕಣ್ಣ ತೆರೆದು ನೀನು ಜಗವ ನೋಡಲು ಬೇಕು. ಕಣ್ಣ ತೆರೆದು ನೀನು ಜಗವ ನೋಡಲು ಬೇಕು. ಪ್ರಾಣ ಮಿತ್ರ
ಹೌದು.
ಸತ್ಯ ಹುಣ್ಣಿಮೆ ಕಾಣದ ಕಾಡಗಲೇ ನಗೆ, ಹುಣ್ಣಿಮೆ ಕಾಣದ ಕಾಡಗಲೇ ನಗೆ ಪ್ರಾಣ ಮಿತ್ರ. ಕಣ್ಣ ತೆರೆದು ನೀನು ಜಗವ ನೋಡಲು ಬೇಕು ಪ್ರಾಣ ಮಿತ್ರ.
ಆತ್ಮೀಯ, ಇದು ಏನು ನಾನು ಇಷ್ಟೊತ್ತಾಯ್ತು ಬಂದದ್ದು, ಬಹಳ ಹೊತ್ತಾಯ್ತು ಬಂದು.
ಏನು ಏನು ಎಷ್ಟೊತ್ತಾಯ್ತು? ಹೌದಾ?
ನಾನು ಹೊರ್ತಾ ಇದ್ದವ ಅಲ್ಲ, ಲಕ್ಷ್ಯ ಇಲ್ಲ ನಿನಗೆ.
ನನಗೆ ಲಕ್ಷ್ಯ ಇಲ್ಲ.
ನಿನಗೆ ಪುಸ್ತಕದ ಬಗ್ಗೆ ಲಕ್ಷ್ಯ ಬಿಟ್ಟರೆ ಬೇರೆ ಕಡೆ ಲಕ್ಷ್ಯ ಬಂದರೂ ಇಲ್ಲ, ಕೋಟಿ ಬಂದರೂ ಪ್ರಯೋಜನ ಇಲ್ಲ ನಿನಗೆ, ಅಲ್ವಾ?
ಹಾ.
ನಿಂಗೆ ಅದ್ರ ಅಗತ್ಯ ಇಲ್ಲ.
ಹ್ಮ್.
ಹೌದಲ್ಲ?
ಹಾ ಹಾ
ಈಗ ವಿಚಾರ ಮಾಡು, ಓದಬಾರ್ದು ಅಂತ ನಾ ಹೇಳುದಲ್ಲ, ಓದು.
ಹಾ ಹಾ ಹಾ.
ಆದರೆ ಹೊರ ಪ್ರಪಂಚ ಏನು ಹೇಳ್ತದೆ, ಏನುಂಟು ಪ್ರಪಂಚದಲ್ಲಿ ಅದು ನೋಡ್ಬೇಕಲ್ವ ನೀನು.
ಏನು? ಹಾ ಹಾ.
ಅದು ಬಿಟ್ಕೊಂಡು ಸುಮ್ಮನೆ ಓದ್ತಾ ಇದ್ರೆ ಏನು ಪುಸ್ತಕದ ಬದ್ದಕ್ಕೆ ಪದಾರ್ಥಕ್ಕೆ ಬರ್ತದ?
ಗೊತ್ತಿಲ್ಲ ನನಗೆ.
ಬರುವುದಿಲ್ಲ.
ಹಾ.
ಯಾಕೆ ಈ ಮಾತು ಹೇಳುದು ನಾನು?
ಯಾಕೆ?
ನಮ್ಮ ಈ ಗುರುಮಠದಲ್ಲಿ ನನ್ನ ಮೆಚ್ಚಿನ ಆತ್ಮೀಯ ನೀನು, ಹೌದಾ?
ಹಾ. ಹೌದು. ಹಾ.
ಮತ್ತೆ ಗುರುಗಳು ಒಪ್ಪಿದ್ದಾರೆ, ನಮ್ಮ ಈ ಗುರುಮಠದಲ್ಲಿ ಚುರುಕಿನ ವಿದ್ಯಾರ್ಥಿ ಯಾರು ಕೇಳಿದ್ರೆ ಸಮುದ್ರ.
ಹ್ಮ್ ಹ್ಮ್. ಹೌದು.
ನಮ್ಗೆ ಆ ಹೆಮ್ಮೆ ಉಂಟು.
ಹ್ಮ್.
ವಿದ್ಯೆ ಎಲ್ಲ ಓದುದು ಹೌದು, ನೀನು ನಿನ್ನಲ್ಲೇ ಇಟ್ಕೊಂಡೆ ಅಂತ ಆದ್ರೆ ಅದು ಏನು ಪ್ರಯೋಜನ ಉಂಟು?
ಹಾ ಹಾ ಹಾ.
ನೋಡಿದ್ಯೇನೋ ಪ್ರಪಂಚ, ಅಲ್ಲೇ ಗುರುಮಠ ನೋಡಿದ್ಯಾ?
ಹ್ಮ್ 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 ಹ್ಮ್.
ನಾಳೆ ಅಂತ ಹೇಳಿದ್ರೆ ನಮ್ಮಲ್ಲಿ ಬಹಳ ವಿಶೇಷ ಯಾವುದು?
ಏನೋ ಗೊತ್ತಿಲ್ಲ.
ಹಾ, ಇದ್ರಲ್ಲಿ ಬರೆದಿಲ್ಲಲ್ಲ ಅದು.
ಇದರಲ್ಲಿ ಬರೀಲಿಲ್ಲ.
ಹಾ, ಬರೆದಿಲ್ಲ, ಆಗ ನಿಂಗೆ ಗೊತ್ತಿಲ್ಲ.
ಹಾ ಹಾ.
ಮರಯ, ಪ್ರತಿಭಾ ಉತ್ಸವ ನಾಳೆ, ಪ್ರತಿಭಾ ಕಾರಂಜಿ.
ಯಾವಾಗ? ನಾಳೆಯಾ? ಹೌದಾ? ಹಾ ಹಾ
ಎಲ್ಲ ಸಣ್ಣ ಸಣ್ಣ ಮಕ್ಕಳು ಎಷ್ಟು ಸಂತೋಷದಿಂದ ಹೋರಾಟ ಮಾಡ್ತಾ ಇದ್ದಾರೆ ಗೊತ್ತುಂಟ? ನಾವು ಆ ಸ್ಪರ್ಧೆ ಕೊಡಬೇಕು, ನಾವು ಈ ಸ್ಪರ್ಧೆ ಕೊಡಬೇಕು ಅಂತ ಅವರೊಳಗೆ ಮಾತಾಡುವುದು, ಹಾ, ಗುಂಪು ಕಟ್ಕೊಳ್ಳುವುದು, ಇದೆಲ್ಲ ಆಗ್ತಾ ಉಂಟು.
ಹಾ ಹಾ.
ಅವರೆಲ್ಲ ನೀನು ನೋಡಿ ಬಿಟ್ಕೊಂಡು ಬರೀ ಓದ್ತಾ ಇದ್ಯಲ್ಲ, ಹಾಗಾಗಿ ನೀನು ಬರಬೇಕು, ಅದ್ರಲ್ಲಿ ಭಾಗವಹಿಸ್ಬೇಕಯ್ಯ.
ಅಲ್ಲ, ಭಾಗವಹಿಸಿದ್ರೆ ಏನಾಗ್ತದೆ?
ಏನ್ ಆಗ್ತದೆ ಅಲ್ಲ, ನಿನ್ನ ಪ್ರತಿಭೆ ಎನ್ನುವುದು ಉಳಿದವರೆಲ್ಲ ಗೊತ್ತಾಗ್ತದೆ. ಗೊತ್ತಾಗಿ ನಿನಗೆ ಮಾನ ಸಮ್ಮಾನ ಪ್ರಶಸ್ತಿ ಎಲ್ಲ ಸಿಗ್ತದೆ ಮಾರಾಯ. ಇಲ್ಲೇ ಕೂತ್ಕೊಂಡ್ರೆ ಏನೂ ಸಿಗುವುದಿಲ್ವೋ?
ಸನ್ಮಾನ ನನಗೆ.
ಹಾ, ನಿನಗೆ.